Hi fam, welcome back to my YouTube channel. So trip ಮುಗಿಸ್ಕೊಂಡು ಬಂದೆ ಸಂಡೇ ಮಾರ್ನಿಂಗ್. ಇವತ್ತು ಟ್ಯೂಸ್ಡೇ. ಏನು ವಿಶೇಷ ಅಂತ ಅಂದರೆ, ನಾನು ಇವತ್ತು ನೈಟ್ ನನ್ನ ಬೆಸ್ಟ್ ಫ್ರೆಂಡ್ ಮ್ಯಾರೇಜ್ಗೆ ಹೊರಡ್ತಾ ಇದ್ದೀನಿ. ಸೊ ನಾನು ಒಬ್ಬಳೇ ಟ್ರಾವೆಲ್ ಮಾಡ್ತಿರೋದು. ಸೊ ಇವಾಗ time twelve o'clock. So prepare ಹೇಗಾಗೋದು ಅಂತ ಮಾಡೋಣ ಅಂತ, ಓಕೆನಾ? ಸೊ ನಾನು ಆ, ಇವತ್ತು ಅಕ್ಕನ ಹತ್ರ ಫೇಶಿಯಲ್ಗೆ ಅಪಾಯಿಂಟ್ಮೆಂಟ್ ನಿನ್ನೆ ತೊಗೊಂಡಿದ್ದೆ ಆ್ಯಕ್ಚುಲಿ. ಬಟ್ ನನಗೆ ನಿನ್ನೆ ಹುಷಾರಿಲ್ಲ, ಫುಲ್ ಫುಡ್ ಪಾಯ್ಸನ್ ಆಗಿ ಬಂದಿತ್ತು, ಟ್ರಿಪ್ಗೆ ಹೋಗಿ ಬಂದಿದ್ರಿಂದನೋ ಏನೋ ಗೊತ್ತಿಲ್ಲ. ಸೊ ನೆನ್ನೆ ಹೋಗೋಕ್ಕಾಗಲಿಲ್ಲ. ಅಕ್ಕ ಇವತ್ತಿರೋದಿಲ್ಲ. ಸೊ ಫಸ್ಟ್ ನನ್ನ ಫೇಸ್ನ ಪ್ರೆಪ್ ಮಾಡ್ಕೋಬೇಕು. ಸ್ವಲ್ಪ ಟ್ಯಾನ್ ಆಗಿದ್ದೀನಿ. ಸೊ ಫಸ್ಟ್ ಸ್ಟೀಮ್ ತೊಗೊಂಡು ಪೀಲ್ ಆಫ್ ಮಾಸ್ಕ್ ಹಾಕೋಣ, ಆರ್ ಎಲ್ಸ್ ಇದಿದೆ, ಶೀಟ್ ಮಾಸ್ಕ್ ಇದೆ, ಅದನ್ನಾದ್ರು ಟ್ರೈ ಮಾಡೋಣ. ಒನ್ ಟೂ ಟೈಮ್ಸ್ ಸ್ಟೀಮ್ ಕೊಟ್ಬಿಟ್ಟು then scrub ಮಾಡಬೇಕು. ನಾನು ಸ್ಕ್ರಬ್ಗೆ ಕ್ರೀಮ್ ಯೂಸ್ ಮಾಡಲ್ಲ. ನಾನು ಟೊಮೆಟೊ ಆ್ಯಂಡ್ that ಶುಗರ್ನ ಹಾಕ್ಬಿಟ್ಟು ಹಿಂಗೆ ಮಾಡಿದ್ರೆ ಅದು ಸ್ವಲ್ಪ ಸ್ಕ್ರಬ್ ಆಗುತ್ತೆ ಅಂತ ನಾನು ಹಾಗೆ ಮಾಡೋದು ಚಿಕ್ಕವಳಿಂದ. ಸೊ ಅದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಗೆಟ್ ರೆಡಿ ಟ್ರೈನಲ್ಲಿ ಹೋಗೋದಕ್ಕೆ. ನಾನು ಒಬ್ಬಳೇ ಹೋಗ್ತಿರೋದು ಆ್ಯಕ್ಚುಲಿ. First time ever ನಾನು ಒಬ್ಬಳೇ ಟ್ರೈನಲ್ಲಿ ಟ್ರಾವೆಲ್. ನಮ್ಮ ಬಸ್ಸಲ್ಲೂ ಯಾವತ್ತೂ ಒಬ್ಬಳೇ ಟ್ರಾವೆಲ್ ಮಾಡಿಲ್ಲ ಅಷ್ಟು ದೂರ. ಆ್ಯಕ್ಚುಲಿ ಎಲ್ಲಿಗೆ ಹೋಗ್ತಾ ಇರೋದಂದರೆ Sagara, Shivamogga. So let's go. Steam steam ಕೊಟ್ಟಿದ್ದು ಮುಗ್ದಿದೆ. ಸೊ ಇವಾಗ ಶೀಟ್ ಮಾಸ್ಕ್ ಅಪ್ಲೈ ಮಾಡೋಣ. ಆಚೆ ಅಂತೂ ಫುಲ್ ಮಳೆ ಬರ್ತಿದೆ. ಈ ಬೆಂಗಳೂರು ವೆದರ್ ಯಾಕೆ ಹಿಂಗಾಗಿದೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ನಾವು ಆ ಕಡೆ ಹೋಗಿದ್ವಲ್ಲ ಟ್ರಿಪ್ಗೆ, ಎಷ್ಟು ಬಿಸಿಲಿದೆ ಗೊತ್ತಾ? ಇಲ್ಲೇ ಹೇಗಿರೋದು ಏನು ಕತೆನೋ ಹೋಗೋಣ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಶೀಟ್ ಮಾಸ್ಕ್ ಹಾಕೋಣ. ಸ್ಟೀಮ್ ಕೊಟ್ಟಿದ್ದು ಮುಗ್ದಿದೆ. ಎಲ್ಲಿದೆ? ಎಲ್ಲ ಗಲೀಜು ಗಲೀಜಾಗಿದೆ wardrobe. So I'm wearing this Mamaearth Ubtan bamboo sheet mask with turmeric and saffron. So ಇದನ್ನು ಅಪ್ಲೈ ಮಾಡೋಣ. Come, let's apply. So let's apply this sheet mask. Scissor ಎಲ್ಲೋ ಕೆಳಗೆ ಬಿಟ್ಬಿಟ್ಟಿದ್ದೀನಿ. ಟ್ರಿಮ್ಮರ್ ಇತ್ತು, ಟ್ರಿಮ್ಮರಲ್ಲೇ ಕಟ್ ಮಾಡ್ಕೊಂಡು. ಹೀಗೆ ಇದು. This is this is ice.
ಸೊ ನೋಡೋಣ ಇದ್ರ ರಿಸಲ್ಟ್ ಹೆಂಗೆ ಕೊಡುತ್ತೆ ಅಂತ. ಚೀಸ್. ಸೊ ತುಂಬ ಫ್ರೆಶ್ ಅನಿಸ್ತಿದೆ. ವೆದರ್ಗೂ ಅದಕ್ಕೂ ಕೋಲ್ಡ್ ವಾಟರ್ ಬರ್ತಿತ್ತು, ಮುಖಕ್ಕೆ ಹಾಕ್ಕೊಂಡ್ರೆ ಹಂಗೆ ಫ್ರೆಶ್ ಅನಿಸ್ತಿದೆ. ಓಕೆ, ಇವಾಗ ಮುಗೀತು. ಸೊ ಬೇಗ ಬೇಗ ಸ್ನಾನ ಮಾಡಿ ಪ್ಯಾಕಿಂಗ್ ಶುರು ಮಾಡಬೇಕು. ಇನ್ನು ಪ್ಯಾಕಿಂಗ್ ಒಂಚೂರು ಶುರು ಮಾಡಿಲ್ಲ ನಾನು. ಆಲ್ರೆಡಿ ಟೂ ಓ ಕ್ಲಾಕ್ ಆಗ್ತಿದೆ. ಸ್ನಾನ ಮಾಡಿ ಪ್ಯಾಕಿಂಗ್ ಮುಗಿಸ್ಬೇಕು. ನಂಗೆ ಟ್ಯೂಷನ್ ಬೇರೆ ಮಾಡಬೇಕಿರುತ್ತೆ. ಸಿಕ್ಸ್ ಓ ಕ್ಲಾಕಿಂದ ಮಕ್ಕಳು ಬರ್ತಾರೆ, ಟ್ಯೂಷನ್ ಬೇರೆ ಮಾಡಬೇಕು. ಸೊ ಒಂಚೂರು ಟೈಮ್ ಇಲ್ಲ, ಬೇಗ ಬೇಗ ಮುಗಿಸ್ಕೋಬೇಕು ಎಲ್ಲ. Come, let's go. Hi guys, ಸ್ನಾನ ಮುಗೀತು. ಸೊ ಅವಳು ಸ್ಯಾರಿ ಕೊಡಿಸಿದ್ಲು ನನಗೆ ಮದುವೆಗೆ, ಅದನ್ನು ಸ್ಟಿಚಿಗೆ ಕೊಟ್ಟಿದ್ದು ಕೊಟ್ಟಿದ್ದೆ ಈಸ್ಕೊಂಬರಕ್ಕೆ ಹೋಗಬೇಕು. ಸೊ ನೋಡಿದ್ರೆ ಮಳೆ ನಿಲ್ತಾನೆ ಇಲ್ಲ, ಹೋಗೋಣ ಅಂತ ಅಂದರೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಸ್ವಲ್ಪ ಪರವಾಗಿಲ್ಲ ನಿಂತಿದೆ. ಅದಕ್ಕೋಸ್ಕರ ಬೇಗ ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗೋಗಿದೆ, ಟೈಮ್ ಆಗ್ತಾಯಿದೆ, ಮಳೆ ಬಂದ್ಬಿಡುತ್ತೆ. ಸೊ ನಡೀರಿ ಹೊರಡೋಣ. ಗಾಡಿ ಗಾಡಿ ಇಟ್ಕೊಂಡಿದ್ದೀನಿ. ಸೊ ಗಾಯ್ಸ್, ನಾನು ಹೋಗಿ ಸ್ಟಿಚಿಂಗ್ ಕೊಟ್ಟಿದ್ದೆ ಸ್ಯಾರಿ ಇಸ್ಕೊಬಂದೆ. ಆ್ಯಂಡ್ ನನ್ನ ರೂಮ್ ಫುಲ್ ಬ್ರಷ್ ಶೀಟೆಲ್ಲ ತೆಗ್ದಿಕ್ಕಿದ್ದೀನಿ. ಸೊ ನಾನು ಇರೋದಿಲ್ಲ ಅಲ್ವಾ, ಸೊ ವಾಶ್ ಮಾಡಿರಲಿ ಅಂದ್ಬಿಟ್ಟು ಎಲ್ಲ ತೆಗ್ದಾಕಿದ್ದೀನಿ, ಅವ್ರು ವಾಶ್ ಮಾಡಲಿ ಅಂದ್ಬಿಟ್ಟು. ನೆಕ್ಸ್ಟ್ ಇವಾಗ ನಾನು ಪ್ಯಾಕ್ ಮಾಡ್ಕೊಬೇಕು. ಇದು ಸ್ಯಾರಿ ಅವಳು ಕೊಡಿಸಿರೋದು, ಉಟ್ಕೊಂಡಾಗ ಹೆಂಗೆ ಕಾಣುತ್ತೆ ಅಂತ ನೀವು ಅವಳ ಮದುವೆ ವ್ಲಾಗಲ್ಲಿ ನೋಡಿ. ಅವಳು ಕೊಡಿಸಿರೋದು, ನಾನು ಬ್ಲೌಸ್ ಸ್ಟಿಚ್ ಮಾಡೀನಿ. And this is for yellow haldi ಶಾಸ್ತ್ರಕ್ಕೆ. ಸೊ ಪ್ಯಾಕ್ ಮಾಡೋಣ ಇವಾಗ. ಈ ಸುಟ್ಕೇಸಲ್ಲಿ ಪ್ಯಾಕ್ ಮಾಡಬೇಕು. ಆರ್ ಅಂತ ಬರೆದಿದ್ದಾರೆ. ನಮ್ಮ ಡ್ಯಾಡಿ ಸಿಂಗಾಪುರ್ ಮಲೇಷ್ಯಾ ಹೋಗಿದ್ದಾಗ ತೊಗೊಂಡೋಗಿದ್ರು. ಸೊ ರವಿ ಅಂತ ಅಂದ್ಬಿಟ್ಟು ಆರ್ ಅಂತ ಅಂದ್ಬಿಟ್ಟು ಬರೆದಿದ್ದಾರೆ ಸೂಟ್ಕೇಸ್ ಮೇಲೆ. ಅದು ಹೋಗ್ತಾ ಇಲ್ಲ ಎಷ್ಟು ಇದು ಮಾಡಿದ್ರು. ಪ್ಯಾಕಿಂಗ್ ಶುರು ಮಾಡೋಣ, ಓಕೆನಾ? ಸೊ ಪ್ಯಾಕಿಂಗ್ ಮುಗೀತು, ಫುಲ್ ಆಗಿದೆ. ಬಟ್ ಇನ್ನೊಂದು ಜೊತೆ ಡ್ರೆಸ್ ಹಾಕಬೇಕು. ನೆಲಮಂಗ್ಲದಿಂದ ಸ್ಟಿಚಿಂಗ್ ಕೊಟ್ಟಿದ್ದೀನಿ, ಅಲ್ಲಿಂದ ತರ್ತಾರೆ. ಅದನ್ನೆಲ್ಲ ಹಾಕೋದಂತ ಗೊತ್ತಾಗ್ತಾಯಿಲ್ಲ. ಸೊ ಮುಗೀತು ಪ್ಯಾಕಿಂಗ್. ಉಫ್, ಸುಸ್ತಾಗೋಯ್ತು ನಂಗೆ. ಹುಷಾರಿಲ್ಲದೆ ನಿನ್ನೆ ಫೀವರ್ ಬಂದಿದ್ದಕ್ಕೂ ಇವಾಗ ಇಷ್ಟೆಲ್ಲ ಮಾಡಿದ್ಕೂ ಸುಸ್ತಾಗೋಯ್ತು. ನೋಡೋಣ ಇನ್ನೊಂದು ಜೊತೆ ಡ್ರೆಸ್ ಎಲ್ಲ ಹಾಕೋದಂತ. ನಾನು ಐಪ್ಯಾಡ್ ಹೆಂಗೂ ಎತ್ಕೊಂಡು ಹೋಗ್ಬೇಕು, ಅದಕ್ಕೊಂದು ಬ್ಯಾಗ್ ಬೇಕೇ ಬೇಕು. ನೋಡೋಣ ಎಲ್ಲಿ ಇಕ್ಕದಂತ.
ಸೊ ಗಾಯ್ಸ್ ನೋಡಿ, ನನ್ನ ತಮ್ಮ ಎಗ್ ರೈಸ್ ಮಾಡ್ಕೋತಿದ್ದಾನೆ ಮಧ್ಯಾಹ್ನ. ನಮ್ ಡ್ಯಾಡಿ ನನ್ಗೋಸ್ಕರ ಮಾಡ್ಕೊಟ್ಬಿಟ್ರು ಅಂತ ಹೊಟ್ಟೆ ಕಿಚ್ಚು, ಅವನೇ ಮಾಡ್ಕೊಂತ ಇದ್ದಾನೆ. ಆದ್ರೂನು ಆದ್ರೂ ನಮ್ ಡ್ಯಾಡಿ ನನ್ಗೆ ಮಾಡ್ಕೊಟ್ರಲ್ಲ. ಸೊ ಪುಟ್ಟು,
ಹ್ಮ್.
ಟೆನ್ ಡೇಸ್ ಇರಲ್ಲ ನಾನು, ಬೆಸ್ಟ್ ಫ್ರೆಂಡ್ ಮ್ಯಾರೇಜ್ಗೆ ಹೋಗ್ತಾ ಇದ್ದೀನಿ.
ಹ್ಮ್.
ಹೆಂಗ ಅನ್ಸ್ತಿದೆ?
ಆಟ ತಪ್ಪದಲ್ಲ ಅಲ್ಲಿ ಸಾಕು ನೀನು.
ಏನು ಹಿಂಗಂತ ಇದ್ಯಾ? ಅಕ್ಕನ್ ಅಕ್ಕನ್ ಬಿಟ್ಟಿ ಅಕ್ಕನ್ ಬಿಟ್ಟಿ ಇದ್ಯಾ ನೀನು?
ಹ್ಮ್.
ಬೇಜಾರಾಗುತ್ತೆ ಅಂತ ಹೇಳ್ಬೇಕು ನೋಡಿ. ಹಿಂಗೆ ಅಮ್ಮ ನೋಡಿ, ನನ್ಗಿಂತ ಉದ್ದ ಆಗ್ಬಿಟ್ಟು, ನನ್ಗಿಂತ ಇಷ್ಟಿದ್ದ ಇದ್ದ ಉದ್ದ ಆಗ್ಬಿಟ್ಟವ್ನು ಇವಾಗ ಇನ್ನ ಉದ್ದ ಆಗ್ತಾನೆ ಅನ್ಸುತ್ತೆ. ಏನ್ ಮಾಡ್ತಾನೋ ಗೊತ್ತಿಲ್ಲ. ಹ್ಮ್ ಮತ್ತೆ ಬಿಟ್ಟು ನಾನು ಒಬ್ಳೆ ಫಸ್ಟ್ ಟೈಮ್ ಟ್ರಾವೆಲ್ ಟ್ರೈನಲ್ಲಿ, ಅದು ಒಬ್ಳೆ ಎಲ್ಲಿಗೂ ಹೋಗಿಲ್ಲ ಅಷ್ಟು ದೂರ ಯಾವತ್ತು.
ಹ್ಮ್. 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 ಹ್ಮ್.
ಹ್ಮ್
ಹ್ಮ್.
ಹೆಂಗ ಅನ್ಸ್ತಿದೆ? ನಂಗೆ ಬಾಡಿ ಗಾರ್ಡ್ ಆಗಿ ಬರ್ಬೇಕನ್ಸ್ತಿಲ್ವಾ?
ಈ ಗಂಡ್ ಬೀರೆ ಯಾರು ಹುಡುಗರು ಬೀಳ್ತಾರೆ, ಯಾರು ರೇಗಿಸ್ತಾರೆ ಹೇಳು ಟ್ರೈನಲ್ಲಿ ನಿಂಗೆ?
ಲೋ
ಇನ್ನೇನು,
ಹಿಂಗ ಅನ್ಬಿಟ್ಟಲ್ವೋ, ಆಮೇಲೆ ಯಾರಾದ್ರೂ ನನ್ನ ಕರ್ಕೊಂಡು ಹೊಂಟೋದ್ರೆ ಏನ್ ಮಾಡ್ತೀಯಾ?
ಈಗ ಬೇಕಾದ್ರೆ ಹೊಡೆದ್ಬಿಟ್ಟು ಬಂದ್ಬಿಡ್ತೀಯ ಒಂದ್ ಕಪಾಳಕ್ಕಷ್ಟೇ ನೀನು. ಅವ್ರು ನಿನ್ನ ನೋಡ್ಬಿಟ್ಟು ಓಡೋಗ್ಬಿಡ್ತಾರೆ.
ದೇವ್ರೆ, ಇಂಥ ತಮ್ಮನ ಇಟ್ಕೊಂಡು ನನ್ ಜೀವನ ಮಾಡ್ತಾ ಇದೀನಿ ನೋಡಿ. ಹಾ, ಹೋಗಿ ಎಗ್ ರೈಸ್ ಮಾಡು, ನನ್ಗೊಂಚೂರು ಕೊಡು,
ಎಲ್ಲಿ
ನನ್ಗೊಂಚೂರು ಕೊಡು. ನೋಡಿ ಹೆಂಗ್ ಮರ್ಯಾದೆ ಕೊಡ್ತಾನೆ, ಹೋಗಿರ್ಲಿ ಅಂತೆ. ಆ
ನೀನ್ ಮಧ್ಯಾಹ್ನ ತಿಂದೆ ತಾನೇ?
ಸೊ ಟೈಮ್ ಇವಾಗ ನೈನ್ ತರ್ಟಿ ಆಗಿದೆ. ಮನೆಯಿಂದ ಹೊರಟಿದ್ದೀನಿ, ಮೆಜೆಸ್ಟಿಕ್ ಹೋಗ್ಬೇಕು. ಸೊ ಟ್ರೈನ್ ಲೆವೆನ್ ಫಿಫ್ಟೀನ್ಗೆ ಇರೋದು, ನೋಡೋಣ ಎಷ್ಟೊತ್ತಿಗೆ ಮೂವ್ ಆಗುತ್ತೆ ಅಂತ. ಬಿಡಾಕೆ ಮಮ್ಮಿ ಮಮ್ಮಿ ಬರ್ತಿದ್ದಾರೆ. ಪ್ಯಾಕ್. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಅಲ್ಲಿ ಹೋಗಿ ಟ್ರೈನ್ ಪಿಕ್ ಮಾಡಿದ ತಕ್ಷಣ I will come back.
So reach ಆದ್ವಿ. ಟ್ರೈನ್ ಹತ್ತಿ ಕೂತಿದ್ದೀನಿ ನಾನು, ಇನ್ನೂ ಮೂವ್ ಆಗಿಲ್ಲ. ಮಮ್ಮಿ ಆಚೆ ಮೂವ್ ಆಗೋವರೆಗೂ ಇರ್ತೀನಿ ಅಂತ ಕೂತಿದ್ದಾರೆ. ನಾನು ಬ್ಯಾಗ್ಸ್ ಎಲ್ಲ ಇಟ್ಟಿದ್ದೀನಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಮಲಗಿದ್ದೀನಿ. ನನಗೆ ಸೈಡ್ ಅಪ್ಪರ್ ಬಂದಿದೆ, ಎಸ್ ಫೈವ್ ಕೋಚ್. ಇದು ಮೈಸೂರು ತಾಳಗುಪ್ಪ ಎಕ್ಸ್ಪ್ರೆಸ್ಸು. ನಾನು ಸಾಗರದಲ್ಲಿ ಇಳ್ಕೊಬೇಕು. ಸ್ಟೇಷನ್ ಯಾವಾಗ ಬರುತ್ತೆ ಗೊತ್ತಿಲ್ಲ, ಅಲಾರಾಮ್ ಇಟ್ಕೊಂಡು ಎದ್ದೋಗ್ಬೇಕು. ಮಮ್ಮಿ ಆಚೆ ಕಾಯ್ತಿರ್ತಾರೆ, ಹೋಗುವಾಗ ಸಿಗ್ತೀನಿ.
Bye bye. ಹುಷಾರು ಮನೇಲಿ, ಮನೇಲಿ ಹುಷಾರು, ಮನೆ ಮನೇಲಿ ಹುಷಾರು. ಬಾಯ್, ಬೆಳಗ್ಗೆ ಕಾಲ್ ಮಾಡ್ತೀನಿ.
ಸೊ ಟ್ರೈನ್ ಮೂವ್ ಆಯಿತು. So we are moving.
So ನಾನಿವಾಗ ಶಿವಮೊಗ್ಗದಲ್ಲಿದ್ದೀನಿ. Morning actually five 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 thirty ಏನೋ ಆಗಿದೆ. ಕೆಳಗಡೆ ಸೀಟ್ ಅವರು ಶಿವಮೊಗ್ಗದಲ್ಲಿ ಇಳ್ಕೊಂಡ್ರು. ಸೊ ನಾನು ಕೆಳಗಡೆ ಇದ್ದೆ. ಆ್ಯಂಡ್ ಮಾರ್ನಿಂಗ್ ಆಗ್ತಾ ಆಗ್ತಾ ನೋಡಿ ವ್ಯೂ ಎಷ್ಟು ಚೆಂದ ಕಾಣ್ತಿದೆ, ಸಕ್ಕತ್ತಾಗಿದೆ ವ್ಯೂ. ಇನ್ನೇನು ಸಾಗರ ರೀಚ್ ಆಗ್ತೀವಿ.
ಸೊ ಟ್ರೈನಿಂದ ಇಳಿದು ಒಂದು ಬಸ್ಸಲ್ಲಿ ಬಂದ್ವಿ. ಸೊ ಇವಾಗ ಲಾಂಚಲ್ಲಿ ಹೋಗ್ಬೇಕು ಆ ಸೈಡ್ಗೆ. ಇದು ಶರಾವತಿ ಬ್ಯಾಕ್ ವಾಟರ್, ಸಿಗಂದೂರ್ ಹೋಗ್ತೀವಲ್ಲ ಅಲ್ಲಿ ಬರುತ್ತಲ್ಲ ಅದು. ಬ್ರಿಡ್ಜ್ ಮಾಡ್ತಿದ್ದಾರೆ, ಇನ್ನೊಂದು ಇಯರ್ ಆಗ್ಬೋದು ಅನ್ಕೊಂತೀನಿ. ಮೊನ್ನೆ ಬಂದಾಗ ನಾವು ತುಮ್ರಿ ಮೇಲೆ ಹೋಗ್ಬಿಟ್ಟಿದ್ವಿ, ಲಾಂಚಲ್ಲಿ ಹೋಗ್ಲಿಕ್ಕೆ ಆಗಿರ್ಲಿಲ್ಲ. ಸೊ ಫೈನಲಿ ಬೆಳಗ್ಗೆಯಿಂದ ಕಾಯ್ದು ಕಾದು ಕಾದು ಇವಾಗ ಸಿಕ್ಕಿದಾಳೆ ನಮ್ ಜಾನು. ಹೇಗಿದ್ಯಾ ಮಧು ಮಗಳೇ?
ಹಿಂಗೇ ಇದ್ದೀನಿ.
ಹಂಗೇ ಇದ್ಯಾ? ಏನು ಚೇಂಜಸ್ ಇಲ್ವಾ? ಹಾ, ಮುಗೀತಾ ಎಲ್ಲ ಶಾಸ್ತ್ರ?
ಏನ್ ಎಲ್ಲ ಮುಗೀತು. ಒಂದ್ ರೇಂಜ್ ಒಂದ್ ಹಂತದ್ ಮುಗೀತು.
ನಾಳೆ ಒಂದ್ ಹಂತದ್ದ ನಾಳೆಯಿಂದ ಶುರು ಅಲ್ವೇನೆ?
ನಾಳೆಯಿಂದ ಶುರು ಆಕ್ಚುಲ್ ಆಗಿ.
ನೋಡಿ, ನಾನು ಒಬ್ಳೆ ಬಂದೆ ಟ್ರೈನಲ್ಲಿ.
ನೀವ್ ಯಾರು ಬಿಡ್ರಿ.
ಹಾ ಸರಿನಾ? ನೆಕ್ಸ್ಟ್ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜಾನು ಜೊತೆ ತುಂಬ ಮಾತಾಡಿದ್ದೀನಿ. ಬಾಯ್, ಟೇಕ್ ಕೇರ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. ಹಿಡನ್ ಕ್ವೀನ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್.